ಅಂತ ಗೊತ್ತಾಗುತ್ತೆ.
ಏನೋ ಇವರಿಬ್ಬರು ಲೈಫ್ ಸ್ಟೈಲಲ್ಲಿ ಇಷ್ಟೆಲ್ಲ ಬೇರೆ ಬೇರೆ ಥರ ಇದ್ದರೂ ಕೂಡ ಅವರ ಮನಸ್ಸುಗಳು ಯಾವಾಗಲೂ ತುಂಬ ಚೆನ್ನಾಗಿರುತ್ತೆ. ಓಕೆ, ತುಂಬ ಹೊತ್ತಾಯಿತು, ಈ ಖಾಲಿ ಕೂತಿರೋದಿದೆಯಲ್ಲ ಭಾಳ ಕಷ್ಟ. ಹಾಗಾಗಿ let start. ಯಾವಾಗಲೂ ವಿಮೆನ್ ಹೆಣ್ಮಕ್ಳು ಫಸ್ಟು ಅಂತ. ಇವತ್ತು ನಿಮ್ಮ ಶೋ ಇದೆ ಅಂತಾನೆ ಪೂಜಾ ಬೇಗ ಎದ್ದಿರೋದು.
ಹೌದು,
ಇದ್ದರೆ
ನಿಜವಾಗ್ಲೂ.
ಇದರ ಲೈಫಲ್ಲಿ ಹತ್ತು ಗಂಟೆ ಹನ್ನೊಂದು ಗಂಟೆ ಕಡಿಮೆ ಪೂಜಾ ಎದ್ದೋಳಲ್ಲ. ಅವ್ರ ಮನೆ C C T V camera ಹಾಕಿದ್ರು ಇದನ್ನ ಚೆಕ್ ಮಾಡ್ಬೋದು, ಪೂಜಾ ಎದ್ದೊಳಕ್ಕೆ ಸಾಧ್ಯನೇ ಇಲ್ಲ. ಎದ್ಮೇಲೆ ಏನು ಮಾಡ್ತಾರೆ ಪೂಜಾ? ಪೂಜಂಗೆ ಭಾಳ ಇಷ್ಟವಾಗಿರೋ food, let's have it on table.
Oh
Single idli apple.
thank you. Actually ಇದನ್ನೇ ತಿನ್ನೋದು ನಾನು ಡೈಲಿ, ಬೇಜಾರಾಗಲ್ಲ, ನಾನು ಸುಮ್ಮನೆ ತಿಂತಾ ಇರ್ತೇನೆ. ಒಂದು ಆ್ಯಪಲ್ಲು ಒಂದು ಇಡ್ಲಿ ಆಯಿತು ನಂದು ಬ್ರೇಕ್ಫಾಸ್ಟ್.
ಲೈಫಲ್ಲಿ ಈ ಮೂವತ್ತು ದಿನನೂ ತಿಂಗಳಲ್ಲಿ ಒಂದು ಇಡ್ಲಿ ಒಂದು ಆ್ಯಪಲ್ ತಿನ್ನೋ ಏಕೈಕ ವ್ಯಕ್ತಿತ್ವ ಇದ್ದರೆ ಅದು ಪೂಜಾ ಭೂಷಣ.
ಅವ್ರಿಗೂ ಅದನ್ನೇ ತಿನ್ನಿಸ್ತಾ ಇದ್ದೀನಿ ನಾನು. ಮೊದಲು ಅವರೆಲ್ಲ ಟ್ರೈ ಮಾಡ್ತಾ ಇದ್ರು, ಬಟ್ ನನ್ನ ಮದುವೆ ಆದಮೇಲೆ ಅವ್ರಿಗೂ ಅಷ್ಟೇ ಲಿಮಿಟಾಗಿ ಇಟ್ಬಿಟ್ಟಿದ್ದೀನಿ.
ಅಯ್ಯೋ, ಹಾಂ, ಇದ್ಯಾವ ಟೇ ಅಂದರೆ ಪ್ರತಿದಿನ ತಿನ್ನೋ ಲವ್ ಏನಿದು?
ಏನೋ ಲೇಟಾಗಿ ಹೇಳ್ತೀವಲ್ವ ನಾವು.
First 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 start. Okay, let's have ಒಂದು ಇಡ್ಲಿ ಹೇಗಿದೆ ಹೇಳಿ ನೀವು.
ಓಕೆ,
ಒಳ್ಳೆ ಹಾಂ
ಇಡ್ಲಿ ಸಖತ್ತಾಗಿದೆ ಅನಿಸ್ತಾ ಇದೆ.
ಅನ್ನಿಸ್ತಾ ಇದೆ. ಇಡ್ಲಿ ಮತ್ತು ಆ್ಯಪಲ್ ಮೂಲಕ ಬದುಕು ಶುರುವಾಗ, ಲೈಫ್ ಶುರುವಾಗುತ್ತೆ.
ಹೌದು, ಅವಳಿಗೆ ಇಷ್ಟ
ಅದಂಗದು?
ಇಷ್ಟ ಅಂತ ಅಲ್ಲ,
ಹ್ಞೂ
ಇಷ್ಟ.
ಕಾಲೇಜಲ್ಲಿರುವಾಗ ಇದು ನಾನು ಪುಣೆಲಿದ್ದಾಗ, ಸೊ ಅಲ್ಲಿ ಮಾರ್ನಿಂಗ್ ನಾನು ಲೇಟಾಗಿ ಹೇಳೋದಲ್ವಾ, ಸೊ ನಾನು ಹೇಳೋ ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಖಾಲಿಯಾಗಿರೋದು ಹಾಸ್ಟೆಲಲ್ಲಿ.
ಹ್ಞೂ ಹ್ಞೂ
ಸೊ ಹಾಗೆ ನಾನು ಡೈಲಿ ಆ್ಯಪಲ್ ತಂದಿಟ್ಕೊಳ್ಳೋಳು.
ಹಾಂ
ಸೊ ಏನೇನು ಬೇಕೋ ಒಂದಿಷ್ಟು ಸೈ ತಂದಿಟ್ಕೊಳ್ಳೋಳು.
ಹಾಂ
ಸೊ ಅದನ್ನ ತಿನ್ಕೊಂಡು ಸುಮ್ಮನೆ ಒಂಬತ್ತು ಗಂಟೆಗೆ ಒಂಬತ್ತುವರೆಗೆ ಒಂಬತ್ತು ಗಂಟೆಗೆ ಹೇಳ್ತಿದ್ದೆ, ನೈನ್ ತರ್ಟಿ ಅಂದರೆ ಕ್ಲಾಸಸ್ ಸ್ಟಾರ್ಟ್ ಆಗಿರೋದು.
ಓಕೆ.
ಪಟ್ಟು ಎದ್ದು ಬೇಗ ಬೇಗ ರೆಡಿಯಾಗಿ ಒಂದು ಆ್ಯಪಲ್ಲು ಏನೋ ಸ್ವಲ್ಪ ಸೈಡ್ ಬ್ರೆಡ್ಡು ಏನೋ ತಿನ್ಕೊಂಡು ಪಟ ಪಟ ಓಡ್ತಾ ಇದ್ದೆ ಕ್ಲಾಸ್ಗೆ. ಸೊ ಅವಾಗಿಂದ ಅಭ್ಯಾಸ ಆಗಿರೋದು. ಇನ್ನೂ ಹಂಗೆ ಇವ್ರಿಗೂ ಅದನ್ನೇ ಅಭ್ಯಾಸ ಮಾಡಿಸಿದ್ದೀನಿ ಈಗ.
ಹೆಂಗಿದು ಚೇಂಜ್ ಆಗ್ಬಿಟ್ಟಮ್ಮ?
ಏನು ಮಾಡಿ ನಾನು ಮುಂಚೆ ನಾನು ಭಾಳ ತಿಂಡಿಗೆ ಅಂದರೆ ಮುಂಚೆಯಿಂದನೂ ನಾನು ಎಲ್ಲ ಕಡೆ ಓಡಾಡ್ತಿದ್ದೆ. ನಮ್ಮ ಫ್ರೆಂಡ್ ಒಬ್ಬ ಮುರಳಿ ಅಂತಿದ್ದಾನೆ, ಅವನು ಬೆಂಗಳೂರಿನ ಎಲ್ಲ ಹೋಟ್ಲುಗಳು ಎಲ್ಲದೂ ಹಿಂಗೆ ಇಟ್ಟಿದ್ದಾನೆ ಇನ್ಫಾರ್ಮೇಷನ್ನ.
ಅಯ್ಯೋ ಅಬ್ಬ. ಹಾಂ ಹಾಂ
ಅವನೆಲ್ಲ ಕಡೆ ಕರ್ಕೊಂಡು ಹೋಗಿದ್ದ. ಸಿದ್ದಪ್ಪ ಮೆಸ್ ಆಗಲಿ, ಚಿಕ್ಕಣ್ಣ ಮೆಸ್ಸು, ಅದು ಅಲ್ಲಿ ದೋಸೆ ಮಂಜಣ್ಣ ಅಂತ ಈ ಮಾಮೂಲಿ ವಿದ್ಯಾರ್ಥಿ ಭವನ್ ಇವೆಲ್ಲ ಗೊತ್ತಿರೋದೆ. ನಾನು ಹೇಳ್ತಾ ಇರೋದು ಈ ಥರದ್ದು ಎಲ್ಲೆಲ್ಲೋ ಅದು ಯಾವುದು
ಹಾಂ ಹೌದು. ಹಾಂ, you can have it. ಹಾಂ, ಮಾತಾಡ್ತಾ ಹಾಂ, ನಿಮ್ಮ ನಿಮ್ಮ ಫೇವ್ರೇಟು ತಿನ್ಬೋದು
ಅಲ್ಲ,
ಕಾಟನ್ ಪೇಟೆ
ಆರಾಮಾಗಿ.
ಓಕೆ,
ಕರ್ಕೊಂಡೋಗೋನು, ಇನ್ನೊಂದು ಕರ್ಕೊಂಡೋಗೋನು.
ಎರಡು ಮೂರು. ಹಾಂ ಹಾಂ
ಆ್ಯಕ್ಚುಲಿ ಒಂದು ಇನ್ನೊಂದು ಹೋಟ್ಲಿದೆ, ಹೆಸರು ನೆನಪಾಗ್ತಿಲ್ಲ, ಅಲ್ಲಿ ನಿಮಗೆ ರೈಸ್ ಬಾತ್ ಸಿಗ್ತವೆ. ಹೆಂಗೆ ಅಂದರೆ ಆ ಹೆಸರುಗಳೇನಿದೆ ಅಂದರೆ ತ್ರಿಮೂರ್ತಿ ಅಂತಿದೆ.
ಹಾಂ
ತ್ರಿಮೂರ್ತಿ ಪುಳಿಯೋಗರೆ, ಚಿತ್ರಾನ್ನ, ಯಾವುದೋ ಇನ್ನೊಂದು, ಅದು ತ್ರಿಮೂರ್ತಿ, ಮೂರು ವೆರೈಟಿ.
ಹಾಂ ಮೂರ್ದು ಒಟ್ಟಿಗೆ ಹಾಕ್ಬಿಟ್ಟು.
ಶಂಕರ್ ಗುರು ಅಂತ ಒಂದಿದೆ, ಅದು ಚಿತ್ರಾನ್ನ ಮೊಸರನ್ನ, ಈ ಥರ ಹಂಗೆ ಎರಡು ತೊಗೊಂಡ್ರೆ ನೀನು ಶಂಕರ್ ಗುರು, ಈ ತ್ರಿಮೂರ್ತಿ, ಈ ಥರದ್ದೆಲ್ಲ ಹೋಟ್ಲಿದೆ.
ಹಾಂ ಹ್ಞೂ
ಅದನ್ನು ನಂಗೆ ಹೆಸರು ನೆನಪಾಗ್ತಿಲ್ಲ. ಈಗ ಆ ಥರ ನಾನು ಎಲ್ಲಾನು ತಿಂದು ಈ ಥರ ರೂಢಿ ನನಗೆ. ಬಟ್ ಈಗೀಗ ಏನಾಗ್ತಿದೆ ಅಂತಂದರೆ ನನಗೆ ಬೇರೆ ವಿಧಿ ಇಲ್ಲ ನೋಡಿ, ಹಾಗಾಗಿ ಈಗ ನಾನು ಇಲ್ಲಿ ಶಿಫ್ಟ್ ಆಗಿದ್ದೀನಿ. ಮತ್ತು ಅವಳಿಗೂ ಏನು ಅಂತಂದರೆ ಇದು ಈಸಿ ಫುಡ್ಡು ಬೆಳಿಗ್ಗೆ ಅಂತ.
ಹಾಂ ಓಕೆ.
ಸೊ ಏನೇನೋ ತಿಂದು ಹೆಲ್ತ್ ಹಾಳು ಮಾಡ್ಕೊಳ್ಳೋದು,
ಅದು ದಿನಾ ತಿನ್ನೋದಿದೆಯಲ್ಲ, ಪತಿದೇವ್ರಿಗೂ ತಿನ್ನಿಸಿ ಒಂಚೂರು. ಅಯ್ಯೋ ಶಿವನೇ.
ಬೆಳಿಗ್ಗೆ ತಿಂದು ಬೆಳಿಗ್ಗೆ ಬೆಳಿಗ್ಗೆ ಸುಮ್ಮನೆ ಯಾಕೆ?
ಅದು ಹೆಂಗದು ಬರೀ ಈಗ ರೂಢಿ ಆಗ್ಬಿಟ್ಟಿದ್ಯಾ ಬರೀ ಇಡ್ಲಿ ದಿನ ಎವ್ರಿ ಡೇ ಇಡ್ಲಿಯಾ?
ಇಲ್ಲ, ನಾನು ಇಡ್ಲಿನೇ ಅಂತ ತಿನ್ನಲ್ಲ ಆಗ್ತೀನಿ.
ಇಲ್ಲ, ಡ್ರೈ ಫ್ರೂಟ್ಸ್ ಇದೆಲ್ಲ ಹಾಕ್ಕೊಡ್ತೀನಿ.
ಹಾಂ
ಒಳ್ಳೆ ಹೆಲ್ದಿ ಫುಡ್.
ಅಯ್ಯೋ, ನಾನು ಆಮ್ಲೆಟ್ ತಿಂತೀನಿ, ಆಮ್ಲೆಟ್.
ಹ್ಞೂ
ಹಾಂ ಓಕೆ, ಆ ಥರದ್ದೆಲ್ಲ ಇಡ್ಲಿ ಹೆಲ್ದಿ ಫುಡ್.
ಹ್ಞೂ ಹ್ಞೂ
ಏ ಚ ಚೆನ್ನಾಗಿ ನೋಡ್ಕೋತಾರೆ ಹಂಗಾರೆ.
ಹಾಂ, ಮಾರ್ನಿಂಗ್ ಸಿಕ್ ಸಪ್ರೇಟ್ ಪ್ರೋಟೀನ್.
ಹೌದು
ಅಲ್ಲ, ಪೂಜಾ ರೈಸ್ ತಿನ್ನಲ್ಲ, ಅದು ಓಕೆ, that's ruled out, ಅದು ಚಾನ್ಸೇ ಇಲ್ಲ.
ಹೌದು,
ಹೌದು,
ಹಂಗೆ ನೋಡೋಕ್ಕೋದ್ರೆ ಭೂಷಣ್ ಒಳ್ಳೆ ಅಡುಗೆ ಮಾಡ್ತಾನೆ ಮನುಷ್ಯ.
ನಾನು ಮಾಡ್ತಿದ್ದೆ.
ಮದುವೆ ಮಾಡಿದಾಗಿಂದ ಒಂದ್ಸತಿನೂ ಮಾಡಿ
ಆ್ಯಕ್ಚುಲಿ ಈಗ ಕಡಿಮೆ ಆಗಿದೆ, ಈಗ ಕಡಿಮೆ ಆಗಿದೆ.
ಏಕೆ ವೈ
ಈಗ ಅವಳೇ ಮಾಡಿಬಿಡ್ತಾಳೆ. ನಾನೆಲ್ಲ ಹೊರಗಡೆ ಇದ್ದರೆ ಬಂದರೆ ಅವಾಗ ಎಮರ್ಜೆನ್ಸಿ ಇದ್ದರೆ ನಾನು ಮಾಡ್ತೀನಿ.
ಹೇಳಪ್ಪ ಒಂದಿನ ಅಣ್ಣವ್ರ ಸಾಂಗ್ ಹಾಡೋದು ಯಾವುದದು?
ಹಾಯಾಗಿ ಮಲಗು ನೀನು ರಾಣಿಯ ಹಾಗೆ ಮಹಾರಾಣಿಯ
ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ ಮಹಾರಾಣಿಯ ಹಾಗೆ, ಎಲ್ಲ ಕೆಲಸ ಮಾಡಿ ಮುಗಿಸುವೆ ನೀನೇ ಆಗ ಮೆಚ್ಚಿಕೊಳ್ಳುವೆ, ತರ್ರಂ ತರಂ ತರ್ರಂ.
ತರರಂ ತರರಂ ತರರಂ.
ಒಂದ್ಸರಿ ಹೇಳ್ಬೇಕಲ್ಲ, ಒಂದ್ಸರಿ ಹೇಳಿಲ್ಲ ಪೂಜೆ?
ಇಲ್ಲ, ಇವಳು ಹುಷಾರಿಲ್ದಾಗ್ಲೋ ಅಥವಾ ಏನೋ ಎಮರ್ಜೆನ್ಸಿ ಇದ್ದಾಗ ನಾನು ಮಾಡ್ತೀನಿ.
ಹಾಂ,
ಮಾಡ್ತಾರೆ, ಬಟ್ ಡೈಲಿ ನಾನೇ ಮಾಡ್ತೀನಿ, ನನಗೆ ಇಷ್ಟ ಮಾಡೋಕ್ಕೆ.
ಡೈಲಿ ಇವಳೇ ಮಾಡ್ತಾಳೆ.
ಆಮೇಲೆ ಇವ್ರಿಗಿಂತ ಚೆನ್ನಾಗಿ ಮಾಡ್ತೀನಿ.
ಆಮೇಲೆ ಕೆಲವು ನಾನು ಮಾಡೋದು ಅವಳಿಗೆ ಇಷ್ಟ ಆಗಲ್ಲ ಒಂದೊಂದು ಟೈಮ್.
ಈ ವಿಷಯ ಬೇಕಾಗಿತ್ತು ನನಗೆ.
ನಾನು ಮಾಡ ಏನು ಮಾಡ್ತೀರಾ ಅದು ನೀವು ಕೂತ್ಕೊಳ್ಳಿ ನಾನು ಮಾಡ್ತೀನಿ ಅಂತ. ಅಯ್ಯೋ ಆಯ್ತು ಬಿಡು, ಅದು ಹೆಚ್ಚಿಟ್ಬಿಟ್ಟು ಹೆಚ್ಚಿ ಹೆಚ್ಚಿಟ್ಟಿದ್ದೀರಾ ಹಾಂ ಹೋಗಿ ಅಂತಾಳೆ. ನಾವು ಕಟ್ ಮಾಡಿ ಹಾಂ ಅದೇ ಹೆಚ್ಚಿಟ್ಟಿದ್ದೀರಾ ಹಾಂ ಹೋಗಿ ನಾನು ಮಾಡ್ತೀನಿ ಅಂತಾಳೆ.
ಓ, ಕಟ್ ಮಾಡ್ಕೊಡೋ ಕೆಲಸ ನಿಮ್ದಾ?
ಸರಿ ಆಯಿತು ಅಂದ್ಬಿಟ್ಟು ಬರೋದು ನಾನು. ಆಮೇಲೆ ಅವಳು ಮಾಡ್ತಾಳೆ.
ನಾವೆಲ್ಲ ಅನ್ಕೊಂಡಿದ್ವಿ ಹೀರೋ ಅವ್ರ ಮನೆಯಲ್ಲಿ ಎಲ್ಲ ಕಾಲ್ ಮೇಲೆ ಕಾಲ ಹಾಕೊಂಡು ಹಿಂಗೆ ಕೂತಿರ್ತಾರೆ, ಎಲ್ಲ ತಿನ್ಸಕ್ಕೊಬ್ರು ಜನ ಇರ್ತಾರೆ ಅಂತ ನಾವು ಅನ್ಕೊಂಡಿದೀವಪ್ಪ, ನಮ್ಗೆ ಗೊತ್ತಿಲ್ಲ.
ಎಲ್ಲ ಏನೂ ಇಲ್ಲ, ಹೆಂಡ್ತಿ ಮುಂದೆ ಏನೂ ನಡೆಯಲ್ಲ, ಅದು ಗೊತ್ತಿರಲಿ ಜಗತ್ತಿಗೆ ಗೊತ್ತು.
ಏನಿಲ್ಲ.
ಅದು ಆ್ಯಕ್ಚುಲಿ ನಾನು ಇವಳು ಮೊದಲು ಹೇಳಿದ್ದೆ ಅದನ್ನ ಸ್ಟೇಜ್ ಮೇಲೆ. ಇದು ಒಂದು ಏನಂದರೆ ಕುವೆಂಪು ಅವ್ರ ಬಗ್ಗೆ ಎಲ್ಲೋ ನಾನು ಕೇಳಿದ್ದು, ಇದು ಯಾರೋ ಭಾಷಣ ಮಾಡುವಾಗ ಕೇಳಿದ್ದು ಇದನ್ನ, ಯಾರೋ ಕೃಷ್ಣೇಗೌಡರು ಹೇಳಿದ್ದೇನೋ ಆ ಥರ ಏನೋ ನನಗೆ ಗೊತ್ತಿಲ್ಲ, ಎಲ್ಲೋ ಕೇಳಿದ್ದು.
ಸ್ಟೇಜ್ ಮೇಲೆ. ಹಾಂ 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 ಓಕೆ ಓಕೆ ಹ್ಞೂ
ಏನೋ ಕುವೆಂಪು ಅವರು ಏನೋ ಸ್ವರ್ಗಕ್ಕೇನೋ ಹೋಗ್ತಾರೇನಾ, ಸ್ವರ್ಗದ ಬಾಗಿಲಲ್ಲಿ ನಿಂತಿರ್ತಾರೇನಾ, ಆ ಥರದ್ದೇನೋ ಇದೆ.
ಹ್ಞೂ ಹ್ಞೂ
ಅಲ್ಲಿ ದ್ವಾರಪಾಲಕ ಕೇಳ್ತಾನೆ, ಯಾರು ನೀನು ಅಂತ. ಅವರು ನಾನು ಕುವೆಂಪು. ಗೊತ್ತಿಲ್ಲ ಅಂತಾರಂತ ಆ ದ್ವಾರಪಾಲಕ. ಏನಪ್ಪ ಕುವೆಂಪು, ರಾಷ್ಟ್ರಕವಿ ಕುವೆಂಪು ಗೊತ್ತಿಲ್ವ ನಿನಗೆ, ಜ್ಞಾನಪೀಠ ಕುವೆಂಪು. ಇಲ್ಲ ಹಂಗೆ ನಾನು ಕನ್ನಡದ ಇದು ನಾನು ಅಷ್ಟು ಇದು ಏನೋ ನಾನು ಐಡೆಂಟಿಟಿ ಅಲ್ವಾ, ಕನ್ನಡದ ಐಡೆಂಟಿಟಿ ನಾನು, ಇವ್ನು ನನ್ನೇ ಗೊತ್ತಿಲ್ಲ ಅಂತಾನಲ್ಲ ಕುವೆಂಪುನೇ ಇವನು ದ್ವಾರಪಾಲಕ ಅಂತಾನೆ. ಏನೇನೋ ಹೇಳ್ತಾರಂತೆ ಅವರು ನನ್ನ ಅದು ಇದು ಅಂತೆಲ್ಲ. ಅದಕ್ಕೆ ಆಮೇಲೆ ನಾನು ನಾನು ಹೇಮಿಗಂಡ ಕುವೆಂಪು ಅಂತ ಆಮೇಲೆ ತೆಗಿತಾರಂತೆ ಹಂಗೆ. ಸೊ ಅದು ಅಷ್ಟೇ ಅದು.
ಅಯ್ಯಯ್ಯೋ, ಅದು ನೋವಲ್ ಹೇಳ್ತಿದ್ದೀರಾ?
ಸೊ ಪೂಜಾಪತಿ
ಪೂಜಾಪತಿ ಚೆನ್ನಾಗಿದೆ. ಪ್ರಜಾಪತಿ ಅಲ್ಲ, Vidyapathi ಅಲ್ಲ, ಪೂಜಾಪತಿ.
ಹಾಂ ಹ್ಞೂ ಸಿನಿಮಾದ Vidyapathi.
ಸಿ ಸಿನಿಮಾ ಹೆಸರು ಚೇಂಜ್ ಮಾಡ್ಕೊಂಬೋಣ, rename, because next Nagabhushan act ಮಾಡ್ತಿರುವಂಥ cinema Vidyapathi date announce ಆಯಿತು ಏಪ್ರಿಲ್ ಹತ್ತನೇ ತಾರೀಕು.
ಹೌದು, ಏಪ್ರಿಲ್ ಹತ್ತು
ಆದರೆ ಈಗ ಅದರದ್ದೊಂದು ಹೊಸ ಫಿಲ್ಮ್ ಮೊದಲೇ ಬರ್ತಾ ಇದೆ, ಪೂಜಾಪತಿ.
ಪೂಜಾಪತಿ.
ಪ್ರೊಡ್ಯೂಸರ್ ಯಾರು?
ಹಾಂ ಇಲ್ಲ, ಪ್ರೊಡ್ಯೂಸರು
ಪೂಜಾ. ಹೀ ಹೀರೋಯಿನ್ ಯಾರು? ಪೂಜಾ.
ಕೆಲವೊಂದು ಗುಣ ಟು ಟಾಪಲ್ಲಿದೆ ಪೂಜಂದು.
ಹೇ ಹೌದು, ಟಾಪಲ್ಲ ಅವಳೆ, ಅವಲ್ಲ ಶಾನೆ ಟಾಪ್ ಆಗವಳೆ ನಮ್ಮ
ಹಾಂ,
ಹೌದಾ, ಖುಷಿ ಆಗ್ತದೆ ಇವ್ರು ನಂಗೆ ಹಿಂಗೆ ಹೇಳ್ತಿರೋದು ಕೇಳಿ.
ಹುಡುಗಿ.
ನೀವು ಮಾತ್ರ ಅಲ್ಲಿ ಹನಿಮೂನ್ ಮಾಡ್ತೀರಾ, ನಮ್ಮ ಹನಿಮೂನ್ ಎಲ್ಲ ಹೋಗ್ಬೇಕು ನಾವು ಅಂತ ಕೇಳ್ಬೇಕು ತಾನೆ.
ಹೋಗ್ತೀವಿ, ಇನ್ನೂ ಟೈಮ್ ಇದೆ.
ಇಲ್ಲ ಇಲ್ಲ ಹೋಗಿದ್ವಿ.
ಅಲ್ಲ, ಹನಿಮೂನ್ ಮುಂಚೆ ಹನಿಮೂನ್ ಮಾಡಿದವರು ಅವರು.
ಹ್ಮ್ ಹೌದು.
ಹೌದು, ನಾನು ಫಸ್ಟ್ ಅವ್ರು ನೋಡಿದೆ ಅದೇ.
ಒಪ್ಕೋತಾರೆ ಇಬ್ರು, ಹೌದು ಹನಿಮೂನ್ ಮುಂಚೆ ಹನಿಮೂನ್ ಮಾಡಿದ್ರು ಹೌದು ಅಂತ.
ನಾನು ಫಸ್ಟ್ ಅವ್ರು ನಂಗೆ ಹೇಳಿದ್ದೆ ಇದನ್ನ ನೋಡು ಅಂತ. ನಂದೊಂದು ಸೀರೀಸ್ ಬರ್ತಾ ಇದೆ, ಹನಿಮೂನ್ ಸೀರೀಸು.
ಏನು ಹನಿ ಹಾಂ
ಹ್ಞೂ
ಅಂದ್ರೆ ಅವಾಗ ಅಷ್ಟು ನೋಡು ಚೆನ್ನಾಗಿದೆ ಅಂತ ಹೇಳಿದ್ರು.
ಹನಿಮೂನ್ ಸೀರೀಸ್. ಹಾಂ
ಸೊ ಇವ್ರು ಹೇಳ್ತಿದಾರಲ್ಲ ಅಂತ ನೋಡಿದೆ, ಚೆನ್ನಾಗಿದೆ.
ಅವಾಗೇನೋ ಇದಿರಲಿಲ್ಲ,
ಸೊ ಹಾಂ,
ಹಾಂ
ಏನು ಇನ್ನು ನಾವು ರಿಲೇಷನ್ಶಿಪ್ ಇರಲಿಲ್ಲ, ಫ್ರೆಂಡ್
ಹಾಂ
ಸುಮ್ಮನೆ ಫ್ರೆಂಡ್.
ಆಗಿದ್ಲು.
ಹಾಂ ಸುಮ್ಮನೆ. ಹಾಂ
ಅವಾಗ ನೋಡು ಅಂತ ಒಂದ್ಸಲ ಹೇಳಿದ್ದೆ.
ಹ್ಞೂ.
ಹ್ಞೂ ನಮ್ಮ ಫಸ್ಟ್ ಡಿಶ್ ಆನ್ ಟೇಬಲ್ ಇದು.
ಓ, ನನ್ನ ಗಂಡನ ಫೇವ್ರೆಟ್.
ಹ್ಞೂ
ಪೂಜಾ ಫಸ್ಟ್ ಡೈಲಾಗ್, ನನ್ನ ಗಂಡನ ಫೇವ್ರೇಟ್ ಅದು. ನೀವು ಆನಿಯನ್ ಪಕೋಡನ ಹಿಂಗೆ ಮಾಡಬೇಕು ಅಂತ ಭೂಷಣ್ ಯಾವಾಗಲೂ ಹೆಂಗೆ ಮಾಡಂಗಿಲ್ಲ. ಆನಿಯನ್ ರಿಂಗ್ ರಿಂಗ್ ಕಟ್ ಮಾಡ್ಬಿಟ್ಟು ಏನಾದ್ರು ಪಕೋಡ ಗಿಡ ಮಾಡಿಕೊಟ್ರೆ ಹಾಂ ಸರಿ ಇಲ್ಲ.
ಆನಿಯನ್ ರಿಂಗ್ಸ್ ಇದೆಯಲ್ಲ, ಅದು ಸರಿ ಇಲ್ಲ, ಅದು
ಪ್ಲೀಸ್ ಫಸ್ಟ್ have it. ಹಾಂ, ಅದಕ್ಕೆ ತೊಳಮ್ಮ, ನಾವು ತಿನ್ನೋಣ.
ಸರಿ ಇಲ್ಲ ಅದು. ಸುಮ್ಮನೆ ಇವ್ರು ಏನೋ ಈ ದುಡ್ಡು ಉಳ್ಸೋಕೆ ಮಾಡ್ಕೊಂಡ್ರೆ ಪ್ರೋಗ್ರಾಮ್ ಅದು ಅನ್ಸ್ಬಿಡ್ತು ನನಗೆ. ನಾನು ಮೊದಲಿಂದನೂ ಆ್ಯಕ್ಚುಲಿ ನಾನು ಬ್ಯಾಚುಲರ್ ಇದ್ದಾಗಲಿಂದನೂ ಜೋಳದ ರೊಟ್ಟಿ ಊಟ ನಂಗೆ ಇಷ್ಟ.
ಹಾಂ ಹ್ಞೂ
ಇಷ್ಟ ಅನ್ನೋದಕ್ಕಿಂತ ಏನಾಗುತ್ತೆ, ನಮ್ಮ ಫುಡ್ ಅಂತ ಅನ್ನಿಸ್ಬೇಕಲ್ಲ.
ಹ್ಞೂ ಹ್ಞೂ
ಚಪಾತಿನೋ ರೊಟ್ಟಿನೋ ಈ ಥರ ತಿಂದಾಗ ನಮ್ಗೆ ಎಲ್ಲೋದ್ರೂ ನಿಮಗೆ ನೋಡಿ ರೋಟಿ, ನಾನು, ಕುಲ್ಚ, ಫ್ರೈಡ್ ರೈಸ್ ಎಲ್ಲ ಕಡೆ ಸಿಗ್ತವೆ.
ಕರೆಕ್ಟು. ಹ್ಞೂ
ಬಟ್ ಆ್ಯಕ್ಚುಲಿ ಇವು ನಮ್ಮ ಅಥೆಂಟಿಕ್ ಫುಡ್ ಇವು ಅಲ್ವಾ. ಅಕ್ಕಿ ರೊಟ್ಟಿನೋ ನಮ್ಮ ರಾಗಿ ರೊಟ್ಟಿನೋ ಇಲ್ಲ ಹುಚ್ಚಲ್ ಚಟ್ನಿ ಎಲ್ಲಿ ಸಿಗುತ್ತೆ? ಸಾಧ್ಯನೇ ಇಲ್ಲ ನಿಮ್ಗೆ ಹುಚ್ಚಲ್ ಚಟ್ನಿ ಸಿಗೋದಕ್ಕೆ, ಹಂಗಾಗ್ಬಿಟ್ಟಿದೆ ಅಲ್ವಾ.
ಹೌದು,
ಎಲ್ಲೋ ಒಂದೊಂದು ಕಡೆನ ಮಾಡ್ತಾರೆ, ನಾನು ನನಗೆ ಹೇಳ್ ಅಲ್ವಾ.
Very rare.
ಹ್ಞೂ ಸೊ ಈ ಉತ್ತರ ನಾನು ಈ ರೋಡ್ ಸೈಡ್ ಮುದ್ದೆ ಭಾಳ ಇಷ್ಟ ನನಗೆ, ಸಖತ್ತಾಗಿ ಮಾಡ್ತಾರೆ.
ಹ್ಞೂ
ಕಾಳನ್ ಸಾರು, ಹ್ಞೂ ಕಾಳನ್ ಸಖತ್ತಾಗಿ ಮಾಡ್ತಾರೆ ರೋಡ್ ಸೈಡೆಲ್ಲ, ನಾನು ಅದು ತಿಂತಿದ್ದೆ.
ಮುದ್ದೆ ಮುದ್ದೆ ಉಪ್ಸಾರು, ಕಾಳಿನ ಸಾರು, ಸೊಪ್ಪಿನ ಸಾರು. ಹಾಂ ಪೂಜಾ ಪ್ಲೀಸ್. ಹಾಂ,
ಅದು ಬಿಟ್ಟರೆ ಮುದ್ದೆ ಮಾದಪ್ಪ ಮೆಸ್ಸು ಆಯಿತಾ. ಅದು ಬಿಟ್ಟರೆ ತುಂಬ ಕಡೆ ಈ ಜೋಳದ ರೊಟ್ಟಿ, ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಊಟಗಳು ಸಣ್ಣ ಸಣ್ಣ ಅಂಗಡಿಗಳೆಲ್ಲ ಇದ್ದಾವೆ.
ಖಾನಾವಳಿ.
ಖಾನಾವಳಿ ದೊಡ್ಡ ದೊಡ್ಡದಿದ್ದಾವೆ, ಅದಲ್ಲದೆ ಚಿಕ್ಕ ಚಿಕ್ಕ ತುಂಬ ಇದ್ದಾವೆ ಅವು.
ಹಾಂ, ಹುಡ್ಕೊಂಡೋಗಿ ತಿಂತೀವಿ.
ಆ್ಯಕ್ಚುಲಿ ಬಹುತೇಕ ಕರ್ನಾಟಕದ ಏನು ನಾವು ಕೆಲಸ ಮಾಡೋದು ಉತ್ತರ ಕರ್ನಾಟಕದಿಂದ ಬಂದಿರೋರು ತುಂಬ ಜನಕ್ಕೆ ಆ ಹಸುವನ್ನ ನೀಗಿಸ್ತಾ ಇರೋ ಜಾಗಗಳು ಅಂದ್ರೆ ಅವು.
Correct, agreed.
ಆಮೇಲೆ ಒಂದು ಅಲ್ಲೊಂದು ಟೇಸ್ಟ್ ಇರುತ್ತದೆ. ಇಲ್ಲಾಂದರೆ ಬೇರೆ ಕಡೆ ಹೋದರೆ ಸೇಮ್ ಅದೇ ದರ್ಶಿನಿ ಫುಡ್ಡು ಈ ಥರ ಇರ್ತಾವಲ್ಲ, ಸೇಮ್ ಅದೇ ಇರ್ತದೆ. ಬಿಟ್ಟರೆ ಈ ಥರ ಫುಡ್ಗಳು ನನಗೆ ಭಾಳ ಇಷ್ಟ. I mean ಈ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಎಲ್ಲ ಮನೆ ಊಟ ಅಂತ ಅನ್ನಿಸ್ತವೆ ಅವು.
ಮನೆ ಊಟ ಅನ್ಸುತ್ತೆ ಅಂತ.
ಮೇಡಮ್ ಏನೋ ಡಯಟ್ ಮಾಡ್ತೀರಂಗಿದೆ?
ಇಲ್ಲ, ನಾನು ಈ ಥರದ್ದೆಲ್ಲ ತಿನ್ ತಿನ್ನೋದು ಕಡ್ ತುಂಬ ಕಡಿಮೆನೆ. ಅಂದರೆ ಕರ್ದಿರೋದೆಲ್ಲ ಅಷ್ಟೊಂದು ತಿನ್ನಲ್ಲ ಮೊದಲಿಂದ.
ಅದೇ ಡಯಟ್ ಅನ್ಬೇಕಾಕಷ್ಟೇ ನಾವು. ಈಗ ನಾವು ತಿಂತೀವಲ್ಲ ಆರಾಮಾಗೆ ಅಲ್ಲ ಭೂಷಣ್?
ಡೈಟ್ ಅಂತೇನು ಹಾಗೇನಿಲ್ಲ, ಐಸ್ ಕ್ರೀಮ್ ಸಿಕ್ಕಾಪಟ್ಟೆ ತಿಂತೀನಿ.
ಹ್ಞೂ
ಇಷ್ಟು ದೊಡ್ಡ ಬೌಲ್ ತಂದ್ಕೊಟ್ರು ತಿಂದ್ಬಿಡ್ತೀನಿ ನಾನು.
ನಮ್ಮ ನಮ್ಮ ಕಡೆ ಎಲ್ಲ ಮಾತಾಡೋ ಶೈಲಿನೇ ಬೇರೆ. ಕನ್ನಡದಲ್ಲೂ ಅದರಲ್ಲೂ ಚಾಮರಾಜನಗರದ ಕನ್ನಡ ಇದೊಂಥರ ಅದು.
ಅವು ಅವು ಅದು ಅಜ್ಜಿದು, ಅಜ್ಜಿ ನನಗೆ ಬಾಬ್ ಕಟ್ ಮಾಡಿಕೊಂಡು ಆ ಥರ ಎದ್ದು ಶಿವನ ಪೂಜೆ ಅಂತ ಮಾಡಿಕೊಂಡು ಅದು.
ಏನು ಹ್ಞೂ ಸಿ ಕಲ್ಚರಲ್ ಡಿಫ್ರೆನ್ಸು ನಾನು ಹೇಳಿದ್ನಲ್ಲ, ಈಗ ನಮ್ಮ ಈಗ ನಮ್ಮ ಈಗ ನಮ್ಮ ಇಡೀ ಮನೆಗಳಲ್ಲಿ ಆ ಕಲ್ಚರು ಇದು ಅಷ್ಟು ಬಿಟ್ಟು ಬೇರೆ ನೋಡಿದವರಲ್ಲ, ಬೇರೆ ಸಂಸ್ಕೃತಿನ ನೋಡಿದವರೇ ಅಲ್ಲ ಅವರು.
ಹೌದು, ಹಾಂ, ಹ್ಞೂ, ಹೌದು, ಕರೆಕ್ಟ್, ಹೌದೌದು,
ಆಮೇಲೆ ಈಗ ನಮ್ಮಜ್ಜಿ ಭಾಷೆಯಲ್ಲ ಹೆಂಗಿರುತ್ತೆ ಅಂದರೆ, ನಮ್ಮ ನಗರದ ಬಿಟ್ಟು ಸ್ವಲ್ಪ ಬೇರೆಯವ್ರಿಗೂ ಕಷ್ಟ ಅರ್ಥ ಮಾಡ್ಕೊಳ್ಳೋದು. ನಾವು ವಾತಾವರಣಗೆ ಎದ್ದು ಬಿಲ್ಪತ್ರ ತಗೊಂಡು ಹೋಗ್ಬಿಟ್ಟು ಶಿವನೇ ಗುರು ಅಂತ ಪೂಜೆ ಮಾಡ್ಕೊಂಡು ಹೋಗ್ಬಿಟ್ಟು ಒಂದು ಗಂಧ ಕಡ್ಡಿ ಹಚ್ಬಿಟ್ಟು ಬಂದು ಈ ಥರ ಹೇಳ್ತಿರ್ತಾರೆ ಗೊತ್ತಾ ನಮ್ಮ ಅಜ್ಜಿ. ಚಾನ್ಸ್ ಅಲ್ವ ಈ ಥರ ಯಾವ್ರಿಗೂ ಗೊತ್ತಾಯ್ತು ಒತ್ತಾರನಾಗೆ ಎದ್ದು ಯಾರಿಗೋ ಒತ್ತಾರ ಯಾರಿಗೂ ಗೊತ್ತ, ಹಾಂ ಒತ್ತಾರನಾಗೆ ಎದ್ದು ಶಿವನ ಗುರುವೇ ಅನ್ನೋದಲ್ವಾ, ಈ ಥರದ್ದೆಲ್ಲ ಹೇಳ್ತಾ ಇರ್ತಾರೆ.
ಕರೆಕ್ಟ್. ಹ್ಞೂ, ಒತ್ತಾರೆ ಅಂದರೆ ಬೆಳ್ ಬೆಳಗ್ಗೆ ಎದ್ದು,
ನಾನು
ಇಲ್ಲ ಒಂಚೂರು ಬೇರೆ ರೇಂಜಲ್ಲಿ ಮಾತಾಡ್ಬೇಕಾದ್ರೆ ಅದ್ಯಾಕೆ ಹಿಂಗೆ ಬಂದಿದೆ, ಏನು ಹಿಂಗಿದೆಯಾ ಅಂಕಾರು ಕೇಳ್ತಾರೆ.
ನನ್ಗೆ ನನ್ಗೆ ಯಾವಾಗೂ ಹೇರ್ ಶಾರ್ಟ್ ಅಲ್ವಾ, ಸೊ ಅದ್ರ ಮೇಲೆ ಅದನ್ನ ಹೇಳಿ. ಸೊ
ಅದಕ್ಕೆ ಕುಸು ಕೂದಲು ಬಿಡೋದಲ್ವಾ ಹಾಂ ಅಂತ, ಹಾಂ ಕುಸು ಅಂತ ಅನ್ನೋದಲ್ವ, ಅದಕ್ಕೆ ಕುಸು ಕೂದಲು ಬಿಡೋದಲ್ವಾ, ಅಯ್ಯೋ ಕೂದಲು ಬಿಟ್ಕೊಂಡು ಯಾನ ಹಿಂಗೆ ಈ ಥರದ್ದು ಈ ಥರ ಮಾತಾಡೋದಲ್ವಾ.
ಹ್ಞೂ, ಅರೆ ಕುಸು ಕರೆಕ್ಟ್, ಮಗು ಅಂತ. ಹಾಂ, ಹೌದು ಹೌದು, ಹ್ಞೂ, ಯಾನ ಯಾನ ಇವ ಕರೆಕ್ಟ್.
ನನ್ಗೆ ಯಾವುದು ಅರ್ಥನೇ ಆಗ್ತಿಲ್ಲ, ಎಲ್ಲ ಹಿಂಗಿಂದ ಹೋಗ್ತಾ ಇದೆ, ಏನೋ ಹೇಳ್ತಿದಾರೆ.
ಈ ಭಾಷೆ ಇದೆಯಲ್ಲ ನೋಡಿ, ಅವರು ಆ ಥರ ಮಾತಾಡಿದ್ರೆ ತೀರಾ ನಮ್ಮ ಚಾಮರಾಜನಗರದ ಭಾಷೆ ಮಾತಾಡಿದ್ರೆ
ಹ್ಞೂ
ಹೌದೌದು,
ದೇವರಾಣಿ ಇವ್ರಿಗೆ ಅರ್ಥ ಆಗಲ್ಲ. ಇವ್ರದ್ದು ಪ್ರಾಪರ್ I mean ಉತ್ತರ ಕರ್ನಾಟಕ ಭಾಷೆನೇ ಜಗ್ಗದಾವು ಅಂತ ಇಲ್ಲಿಲ್ಲ ಮಾತಾಡಿದ್ರೆ ನಮ್ಮ ಮನೇಲಿ ಅರ್ಥ ಆಗಲ್ಲ. ಬಟ್ ನನಗೆ ಇವೆರಡೂ ಗೊತ್ತಾಗುತ್ತೆ.
ಎಕ್ಸಾಕ್ಟ್ಲಿ. ಆದ್ರೆ ಇದನ್ನು ಮೀರಿ nagabhushan ಇನ್ನೊಂದು ಭಾಷೆ ಮಾತಾಡ್ತಾರೆ.
ಹಾ.
ಈಗ ಆ ಭಾಷೆಯನ್ನ ನಮ್ಮೆಲ್ಲರ ಮುಂದೆ ಇಡೋರಿದ್ದಾರೆ. ಆ ಭಾಷೆಯ ಹೆಸರು ಬೆಂಗಾಲಿ.
ಓ, ಅವ್ರಿಗೊಂದೇ ಸಾಂಗ್ ಬರುತ್ತೆ. ಯಾರಾದ್ರೂ ಹೋಟೆಲಲ್ಲಿ ಬೆಂಗಾಲಿ ಸಿಗ್ಲಿ, ಅವ್ರಿಗೊಂದು ಸಾಂಗ್ ಆಡ್ತಾರೆ, ಹಿಂಗೆ ಅಂತ ಹೇಳ್ತಾರೆ.
ಹಾ, okay, ready start, ready start, one two three go. Bengali song on this special show.
ಅಮರ ಪೂರ್ಣ ಚಾಯ್ ತುಮಿ ತಾಯ್ ತುಮಿ ತಾಯ್ ಗೋ ಅಂತ, ತುಮ ಚಡಾರ್ ಚಗೋತೆ ಮೋರ್ ಕೇಹೋ ನಾಯ್ ಕಿಚ ನಾಯಿ ಗೋ ಅಂತ. ಸರ್ ಇದು ನನಗೆ ಟ್ಯಾಗೋರು ಇದು ಯಾವುದು ಸಖತ್ತಾಗಿದೆ, ಇದು ನನಗೆ ಭಾಳ ಇಷ್ಟ.
ಏನು ಅರ್ಥ ಆಗಲ್ಲ ದೇವರನ್ನ.
ಇದ್ರ ಅರ್ಥ ಹಾಂ ಬೆಂಗಾಲಿ ಸಾಂಗ್ ಇದು, ಟ್ಯಾಗೋರ್ ಬರ್ದಿರೋದು, ಟ್ಯಾಗೋರ್ ಬರ್ದಿರೋದು.
ಇದು ಬೆಂಗಾಲಿ ಸಾಂಗ್ ಏನಾ ಇದು? ಹೌದಾ, ಇದು ಕಲ್ತ್ಕೊಂಡು ಆಡ್ತಿರೋದಾ? ಹಾ, ಹ್ಮ್,
ನೀವು ಆ್ಯಕ್ಚುಲಿ ಸ್ಟೋರೀಸ್ ಆಫ್ ರವೀಂದ್ರನಾಥ್ ಟ್ಯಾಗೋರ್ ಅಂತ ನೆಟ್ಫ್ಲಿಕ್ಸಲ್ಲಿ ಸೀರೀಸ್ ಇದೆ, ಅದರಲ್ಲಿ ರಾಧಿಕಾ ಆಪ್ಟೆದಿದೆ, ಯಾವುದಾದ್ರು ಚಾರುಲತನ ಚಾರುಲತದೇನೋ ಅನ್ನೋ ಥರದ್ದೇನೋ ಇದೆ, ಅದರಲ್ಲಿ ಈ ಸಾಂಗ್ ಬರುತ್ತೆ.
ಹಾ, ಓಕೆ, ಹಾ ಹಾ, ಹ್ಮ್, ಹಾ, ಓಕೆ,
ಅರಿಜಿತ್ ಸಿಂಗ್ ಸಖತ್ತಾಗಿ ಆಡಿದೆ ಆಯಿತಾ. ಬಟ್ ಇದು ಸಾಹಿತ್ಯ ಇದ್ರದ್ದು ತುಂಬ ಇಷ್ಟ ನನಗೆ.
ವೆರಿ ಗುಡ್.
ಅಂದರೆ ಒಬ್ ಒಬ್ಬಳನ್ನ ಪ್ರೀತಿಸಿದಾನೆ ಮನ್ಸಾರೆ, ಅವಳು ಹೋಗ್ತಾ ಇದ್ದಾಳೆ, ಅವಳನ್ನ ಎಷ್ಟು ಚೆನ್ನಾಗಿ ವಿದಾಯ ಮಾ, ನೀನು ಹೋಗು ಪರವಾಗಿಲ್ಲ, ನೀನು ನಂಗೆ ನೋವೆಲ್ಲ ನಂಗೆ ಇರಲಿ, ಖುಷಿ ನಿನ್ಗಿರಲಿ, ನೀನು ಹೋಗು ಪರವಾಗಿಲ್ಲ, ನನ್ಗೆ ಗೊತ್ತು ನಿನಗೆ ಬೇರೆ ಆಗ್ತಿ ಅಂತ.
ಹ್ಮ್, ಇರ್ಲಿ ಇದು, ಇರ್ಲಿ ಇರ್ಲಿ ಇರ್ಲಿ. ಅಯ್ಯೋ, ಇದು ತುಂಬ ಫೇವ್ರೇಟ್ ಇದು. ಹಾ, ಫೇವ್ರೇಟ್ ಇಲ್ಲ, ಇರ್ಲಿ ಇರ್ಲಿ.
ಸರಿ
ಈಗ ನಾಗಭೂಷಣ್ಗೆ the most important ಮುದ್ದೆ ಮಾದಪ್ಪ ಮೆಸ್ಸು ಅಂದಮೇಲೆ ಅವ್ರಿಗೆ ಅದು
ಅಯ್ಯೋ
ಹ್ಮ್.
ಕೊಡದೆ ಹೋದ್ರೆ ಹೆಂಗೆ ಲೈಫಲ್ಲಿ ಅಂತ.
ಅಲ್ಲ, ಈಗ ಇದು ಹೇಳಿದ್ರೆ ಇದು ಕಂಪ್ಲೀಟ್ ಮಾಡ್ತೀನಿ.
ಹಾ, ಪ್ಲೀಸ್ ಮಾಡಿ.
ಸೊ ಹಿಂಗಾಗಿ ನಾವು ಈಗ ನೀವು ಯಾವ ರೆಸ್ಟೋರೆಂಟ್ ಪಬ್ಗಳಿಗೆ ಹೋದ್ರು ಯಾರು ಇದ್ದೇ ಇರ್ತಾರೆ ಅಲ್ವಾ, ಇವು ಎಲ್ಲ ಆಲ್ಮೋಸ್ಟ್ ಉತ್ತರದವ್ರು ಇರ್ತಾರಲ್ವಾ.
ಹಾ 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 ಹಾ
ಸೊ ಅಲ್ಲೊಬ್ಬ ಯಾರೋ ನಾನು ಕಾನ್ಸೆ ಅಂತಂತಾರೆ, ಸರ್ ಬೆಂಗಾಲ್ ಸೆ ಕೋಲ್ಕತ್ತಾ ಸೆ ಅಂತಾನೆ. ಹಾಂ ಅಮರ ಪೌರಾಣ ಜಾಯ್ ಚಾಯ್ ಅಂದರೆ ಸರ್ ಆಪ್ಕೋ ಪತಾ ಹಾಂ ನಂಗೂ ಇಷ್ಟ ಗೊತ್ತಿರೋದು ಅಂತೇಳಿ ಈ ಥರ.
ನಾವಂತರೂ ಇವ್ರ ಫ್ರೆಂಡ್ಸು ಎಲ್ಲ ನಾವೆಲ್ಲ ಈಗ ಜೊತೆಗೆ ಒಂದಿಷ್ಟು ತುಂಬ ಸುತ್ತಾಡಿದ್ದೀವಿ ಅಂದರೆ ಫ್ರೆಂಡ್ಸ್ಗಳ ಜೊತೆ ಎಲ್ಲ. ಸೊ ಈ ಬೆಂಗಾಲಿ ಅಂದ ತಕ್ಷಣ ನೋಡು ನಾಗನ್ ಸಾಂಗ್ ಬರುತ್ತೆ ಈಗ ಅದು ಅಂತ ನಾವು ಮೊದಲನೇ
ಅದಕ್ಕೆ ಹೇಳಿದ್ ನಾನು ಬೆಂಗಾಲಿ ಸಾಂಗ್ ಗೊತ್ತು ನಾಗಂಗೆ ಅಂತ.
ಇದು ಮುದ್ದೆ ಬಸ್ಸಾರು, ಇದು
ಹಾಂ,
ಫೇವ್ರೆಟ್ ಇವ್ರದ್ದು.
ಫೇವ್ರೇಟ್.
ಅದಕ್ಕೆ ತಾನು ಬಂದಿರಿ. ನಿಮ್ಮ ಫೇವ್ರೇಟ್ ಅಂದಮೇಲೆ ನಾವು ಹುಡುಕಿಸ್ತೇ ಬಿಡ್ತೀವಾ?
ಹೌದು, ಎಲ್ಲ ಏನು ಬೇಡ.
ಹಾಂ, ಮುದ್ದೆ ತಿನ್ನುವುದು ಹೇಗೆ?
ಹ್ಞೂ ಹೆಂಗೆಪ್ಪ ಫಸ್ಟು ಇದು ಉಪ್ಸಾರಿಗೆ
ನಾನು
ಹಾಂ ಹಾಂ,
ಈ ಖಾರನ ಮಿಕ್ಸ್ ಮಾಡ್ಕೊಂಬಿಡೋದಪ್ಪ, ಆಯಿತಾ?
ಓಕೆ
ಮುದ್ದೆ ತಿನ್ನುವುದನ್ನು nagabhushan ಹೆಂಡತಿಗೆ ಹೇಳ್ಕೊಡ್ತಾ ಇದ್ದಾರೆ ಈಗ.
ಆಯಿತಾ?
ಈ ಖಾರನ ಇದ್ರೊಳಗೆ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡೋದು ಅವರು ಚೆನ್ನಾಗಿ ಹೇಳ್ಕೊಡ್ತಾರೆ, ಅವರು ತುಂಬ ಚೆನ್ನಾಗಿ ಗೊತ್ತು, ಆಯಿತಾ?
ಹ್ಞೂ ಹಾಂ, ಆಫ್ಕೋರ್ಸ್ ನಾವೆಲ್ಲ ಅದೇ ಒಂದೇ ಊರವರು.
ಮುದ್ದೆನ ಮುರಿಬೇಕು.
ಮುದ್ದೆಯಲ್ಲಿ ಒಂದು
ಚಂದ ಕೋಳಿ ಸಾರು ಅಷ್ಟೇ ಚಂದ ಕೀರು, ನನ್ನ ರುಚಿ ನಂದು ನಿನ್ನ ರುಚಿ ನಿಂದು. ಅಂದರೆ ಫುಡ್ಡು ನಾ ಒಬ್ಬನಿಗೊಂದೊಂದು ಇಷ್ಟ.
ಎಸ್ಪೆಷಲಿ ಮುದ್ದೆಯಲ್ಲಿ ಒಂದು ಗಂಟಿಲ್ದೆ ಮುದ್ದೆ ಇದ್ರೆ ನೋಡಿಲ್ಲ ಅಷ್ಟು ಒಂದು ಒಂದು
ಮುದ್ದೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಾನು ಹೆಂಗೇನಪ್ಪ ಅಂತಂದರೆ ಒಂದು ಗಂಟು ಸಿಗಬಾರ್ದು,
ನೋಡಿ, ಒಂದು ಗಂಟಿಲ್ಲ ನೋಡಿ.
ಓಕೆ. ಹಾಂ, ಅದಕ್ಕೆ ಮುದ್ದೆ
ಹಸಿಟ್ಟು ಹಸಿಟ್ಟು ಥರ ಸಿಗುತ್ತೆ.
ಹಾಂ ಹಾಂ,
ಕಲಿಸ್ಬೇಕು ಅಂದರೆ ಸ್ಟ್ರಾಂಗ್ ಆಗಿರ್ಬೇಕು ಫಸ್ಟು ಅಂತ ಹೇಳ್ತಾರೆ ಅಲ್ವಾ?
ಹಾಂ,
ಮುದ್ದೆ ಮಾಡ್ಕೊಟ್ಟಿದ್ದೀರಿ, ಕಲ್ತ್ಕೋತೀರಿ, ಮುದ್ದೆ ತಿಂತೀರಿ.
ಇಲ್ಲ, ಕಲ್ಕೊಂತೀನಿ. ಹ್ಞೂ
ಈ ಮುದ್ದೆ ಉಪ್ಸಾರು ಖಾರ.
ಹ್ಞೂ
ಈ ಸಬ್ಸಿಗೆ ಸೊಪ್ಪಿನ ಗುಣ ಏನು, ಸೀಕ್ರೆಟ್ ಏನು?
ನನಗಿಷ್ಟ, ಇವಳಿಗೆ ಇಷ್ಟ ಇಲ್ಲ.
ಹ್ಞೂ ಇವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ನನಗೆ ಅದೇನೋ ಇಷ್ಟ ಆಗಲ್ಲ.
ನನಗೆ ಸಬ್ಸಿಗೆ ಸೊಪ್ಪಿನ ಸಾಂಬಾರ್ಗೆ ಹಾಕಿದ್ರು ಇಷ್ಟ, ಅದು ಉಪ್ಪಿಟ್ಟಿಗೆ ಹಾಕಿದ್ರು ಇಷ್ಟ, ಸಖತ್ತಾಗಿರುತ್ತೆ, ಸಖತ್ತಾಗಿರುತ್ತೆ.
ಉಪ್ಪಿಟ್ಟಿಗೆ ಹಾಕಿದ್ರು ಇಷ್ಟ, ಸಖತ್ತಾಗಿರುತ್ತೆ ಉಪ್ಪಿಟ್ಟು. ಅವರೆಕಾಳು ಸಬ್ಸಿಗೆ ಸೊಪ್ಪು, ಉಪ್ಪಿಟ್ಟು is next level.
ಇವಳಿಗೆ ಇಷ್ಟ ಇಲ್ಲಪ್ಪ ಏನೋ.
ಯಾಕೆ ಯಾಕೆ ನೀವು ಹಂಗೆ?
ಗೊತ್ತಿಲ್ಲ, ಏನೋ ಇಷ್ಟ ಆಗಲ್ಲ.